ಕವನ ಬವ್ವ ಊಟ ಮಾಡು ಬಾ. ಆಗ್ಲಿಂದ ಇಲ್ಲೇ ಬಂದು ಕೂತಿದೆ ಅಲ್ಲ, ಹಾಂ ಬಾ. ಓ ಯಾವ ಊಟ ತಂದೆಯವ? ಯಾವ ಊಟನೂ ಬೇಡ ಏನು ಬೇಡ ಹೋಗು. ನನ್ನ ಮಗನ್ನೂ ಅಲ್ಲೇ ಬಿಟ್ಬಿಟ್ಟು ಬಂದಿದೆ. ಹಾಂ ಈ ನನ್ನ ಮಗನ ವಿಷಯನ ಇದು ಹೇಳ್ತಾ ಇದೆ, ಇನ್ನೇನು ಊಟ ಮಾಡೋಣ, ಹೊಟ್ಟೆ ತುಂಬ್ತಕೊಂಡು ಹೋಗು ಅಂದ್ಬಿಟ್ಟು ಹೊಟ್ಟೆ ಇಸ್ಕೊಂಡಿದ್ದೆಯಾ? ನಿಮ್ಮ ಅಪ್ಪ ಹೋಗಿ ಚಪಾತಿನೂ ಗೀ ರೈಸು ಅವೆಲ್ಲನೂ ಕಟ್ಟಿಸ್ಕೊ ಬಂದಾನೆ ಹೋಟ್ಲಲ್ಲಿ ತಟ್ಕಾಕ ಬಂದಿಕನ ತಕ ಬಾ ತಿನ್ನು ಅಂದ್ಬಿಟ್ಟು ಹೊಟ್ಟೆ ಎಸ್ಕಿರಕದ್ದ. ನನ್ನ ಮಗ ಕಿತ್ತೋದ್ ನನ್ನ ಮಗ ಮಾಡ್ತಾವನೆ ಅಂತ ನಾವೇ ಹೊಟ್ಟೆ ಎಸ್ಕಿರ್ಬೇಕು. ಉಣ್ಣೋದು ಉಣ್ಬೇಕು, ಮಾತಾಡೋದು ಮಾತಾಡಬೇಕು. ಒಯ್ತೀವಿ ಕಣ ನಾನು ಅಪ್ಪ ಎಲ್ಲ ಮಾತಾಡದ. ಸುಮ್ಮನಿರು. ಅವ್ನ ಬಂಡವಾಳ ಅವನೇನಾರ ಮಡಿಕೊಂಡಿರೋ ಲೋಪರ್ ಮುಂಡೆ ಅವಳು ಯಾವಳು ಕಿತ್ತೋದ್ ಮುಂಡೆ ಅವಳಿಗೆ ಗ್ರಾಚಾರ ಬಿಡ್ಸದ ಅವಳು ಯಾವಳವಳು ಅವಳು ಗೊತ್ತಾಗಲ್ವ ನಮಗೆ? ಹಾಂ ಮಾಡದ ಇರು ಹಬ್ಬ, ನೀನು ಅದಕ್ಕೆ ಯಾಕೆ ಟೆನ್ಷನ್ ತಗೊಂಡೆ, ಸುಮ್ಮನಿರು. ಹಂಗಲ್ಲ ಕಣವ್ವ, ಇಂಥ ದ್ರೋಹನ ಮಾಡಿ ನನಗೆ ಇವನು ಹೆಂಗೆ ನೆಮ್ಮದಿಯಾಗಿದ್ದನು ಅನ್ನೋದೇ ನನಗೆ ಒಳಗಿಂದ ಉರಿತಾ ಕೂತದೆ ಕಣವ್ವ. ಆಯಿತು ಅಳ್ಬೇಡ, ಸಮಾಧಾನ ಮಾಡ್ಕಮ್ಮಿ. ನೀ ಅಳ್ತಾ ಇದ್ರೆ ನನಗೆ ಅಳ್ತ ಅಳಂಗಾಯ್ತಾ ಕೂತದೆ. ಸುಮ್ಮನಿರು ಬುಟ್ಟನ ನಾನು ಏನಾರ ಅಂತ ವಿಷಯ ರೆಡ್ ಹ್ಯಾಂಡಾಗಿ ಸಿಕ್ಕಾಕಬಿಟ್ರು ಬುಟ್ಟನ. ಅವಳು ಮಾನವ ಕಳೆದು ಅವಳು ಸೀರೆ ಅಳ್ಕತೀನಿ, ಅವಳು ಬೀದಿಲಿ ಮುಂದಲೆ ಜುಟ್ಟು ಮುಂದಲೆ ಕಿತ್ತಿ ಕೈ ಕೊಡ್ತೀನಿ ಆ ಮುಂಡೆದ. ನಿನ್ನ ನಿನ್ನ ಗಂಡನ್ಗೂ ಬಿಡೋದಿಲ್ಲ, ಗಾಳಿ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಅಳ್ಬೇಡ ಸುಮ್ಮನಿರು, ಸಮಾಧಾನ ಮಾಡ್ಕವ್ವೋ. ನೀನು ಅತ್ರೆ ನನಗೆ ಧೈರ್ಯ ತುಂಬೋರು ಯಾರವ್ವೋ. ನಾನು ಸಮಾಧಾನ ಮಾಡ್ಕೋಬೇಕು, ನನ್ನ ಮಗಳಿಗೆ ಧೈರ್ಯ ತುಂಬಬೇಕು, ನಾನು ಊಟ ಮಾಡಿಸ್ಬೇಕು ಅನ್ಕ ಬಂದಿಕ ನಮ್ಮಿ. ನೀನು ಹಿಂಗೆ ಅಳ್ತಾ ಇದ್ರೆ, ಹಿಂಗೆ ರೋಧಿಸ್ತಾ ಇದ್ರೆ ನಾನು ಹೆಂಗೆ ನೆಮ್ಮದಿಯಾಗಿ ಇರ್ನೋ? ತಾಯಿ ಕರಳು ಕಿವುತ್ತಂಗೆ ಆಯ್ತಾ ಅದೆ ಕಣವ್ವೋ. ಅಲ್ಲ ಕಣವ್ವೋ, ನಾವು ನಾವು ಗೆದ್ದೋ ನಾವು ಗೆದ್ದೋ ಅನ್ಕತಿದ್ದೋ, ಈ ನನ್ನ ಮಗ ಹಿಂಗೆ ಮಧ್ಯದಲ್ಲಿ ಸ್ಯಾಟಪ್ಪ ಮಡಿಕಂದವನೇ ಅಂತ ಗೊತ್ತಾನೆ ಇಲ್ವಲ್ಲವ್ವೋ. ಯಾರೋ ಕಿತ್ತೋದ್ ಮುಂಡೆ ಹಲ್ಕ ಮುಂಡೆ, ಅವಳು ಮಾತ್ರನ ಸುಮ್ಮನೆ ಬಿಡೋದಿಲ್ಲ ಕಣವ್ವೋ. ನಮಗೆ ಹಿಂಗೆ ಮೋಸ ಮಾಡಿ ಹೋದವನ್ನ ಈ ನನ್ನ ಮಗನ್ನ ಇವನ್ನ ಚಡ್ಡಿನೂ ಕಿತ್ತಿ ಕಳಿಸ್ತೀನಿ ಮಧ್ಯೆ ರೋಡಲ್ಲಿ ನಿಲ್ಸಿ ಕಣವ್ವೋ. ಹ್ಞೂ ಕಮ್ಮಿ ಕವನ ಬುಟ್ಟನ ನಾನು ಗೊತ್ತಾದ್ರೆ ಮಾತ್ರ. ಅವ್ರ ಅಜ್ಜಿಯ ಮುದಿ ಮುಂಡೆ ಯಾವ ಥರ ಮಾತಾಡ್ತಿದ್ಲು ಗೊತ್ತಾ? ಎಷ್ಟು ಕೇವಲವಾಗಿ ಮಾತಾಡವಳೆ. ಒಂಚೂರು ವಿಷಯ ಸಿಕ್ಬೇಕಂತಲ್ಲ ಅವ್ನ ಮೊಮ್ಮಗಂದು. ನಿಮ್ಮ ಅತ್ಕೋ ಅವಳಿಗೂ ಜಾಡಿಸ್ತೀನಿ ಯಾಕಂದು. ಆ ಲೋಪರ್ ನನ್ನ ಮಕ್ಕಳು ಹೆಂಗೆ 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 ಮಾತಾಡವ್ರೆ. ನಿಮ್ಮಪ್ಪ ನನ್ನ ಅಳಿಯ ದೇವರು ಅನ್ಕೊಂಡು ಅವ್ನ ಕಾಲಿಗೆ ಬಿಡು ಅಂತ ಕರ್ಕೊ ಹೋಗವನೆ. ಆ ಈ ನನ್ನ ಮಕ್ಕಳ ಬಿಡ್ಬೇಕಮ್ಮಿ ನಾನು. ನಾವೆಲ್ಲ ಕಣ್ಮಿ ಅಳ್ಬೇಕಾಗಿರೋದು, ನಾವೆಲ್ಲ ಅವ್ರನ್ನ ಅಳಿಸ್ಬೇಕು. ನೀನು ಯಾಕೆ ಹತ್ಕ ಕೂತಿದೆ? ಆ ಬಿರ್ಬಿರ್ನೆ ನುಂಗು, ಸ್ಟ್ರಾಂಗ್ ಆಗಿರು ನೀನು. ಆ, ಊಟ ಮಾಡು ಬಿರ್ಬಿರ್ನೆ. ಆ, ಊಟ ಮಾಡ್ಕೊಂಡು ನೀನು ಶಕ್ತಿ ತಕೋ. ಮಾತಾಡದ ಈ ಬುಟ್ಟವ ನಾವು ಹೋಗಿ ಮಾತಾಡದ ಸುಮ್ಮನಿರು. ಅಲ್ಲ ಕಣವು, ಇವನು ಮಳಗುಡ್ ಸಟ್ಟಿ ಇದ್ದಂಗೆ ಇಟ್ಕೊಂಡು ಹಿಂಗೆ ಮಾಡ್ಬಿಟ್ನಲ್ಲವ್ವೋ.
ಇವನಿಗೆ ಯಾವ ಡ್ಯೂಟಿನೂ ಇರಲ್ಲ, ಯಾವ ಓವರ್ ನೈಟು ಮಾಡಲ್ಲ ಇವನು ಕಾನವ್ವೋ. ನಾಲ್ಕು ವರ್ಷದಿಂದ ಮಳ್ಳಂಗೆ ಇಕ್కంದು ಮದ್ ಮಧ್ಯನೇ ವ್ಯವಹಾರ ಮಾಡೋನಲ್ಲವ್ವೋ. ಇವನು ಡೈವರ್ಸ ಕೊಡ್ತೀನಿ ಅಂತ ಆ ಪೇಪರ ಕಳಿಸ್ದಾಗಲೇ ನಮಗೆ ಅರ್ಥ ಆಗಬೇಕಾಗಿತ್ತು. ನಾನು ಲೋಪರ್ ಮುಂಡೆ, ನಾನು ಪೆದ್ ಮುಂಡೆ, ನನಗೆ ಅರ್ಥ ಆನಿಲ್ವಲ್ಲವ್ವೋ. ಈಗ ಅರ್ಥ ಆಗಿರ್ಲಿಲ್ಲ ಸರಿ, ಈಗ ಅರ್ಥ ಆಯ್ತು ತಾನೇ ಏನ್ ಮಾಡ್ಬೇಕು ನಾವು ಮುಂದಕ್ಕೆ ಅಂತ. ಸುಮ್ ಕುತ್ಕೊ ನೀನು, ನೀನು ಅಳ್ಬೇಡ ನೀನು. ಈಗ ನೀನು ಅಳ್ತಾ ಹಂಗೆ ಎತ್ ಕಪಾಳ ಕೊಟ್ಬಿಡ್ತೀನಿ ನಿನಗೆ. ನೀನು ಯಾಕೆ ಹತ್ತು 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 ಎಲ್ಲನೂ ಹೇಳ, ನೀರೆಲ್ಲ ಮೈಲಿರೋ ನೀರೆಲ್ಲ ಖಾಲಿ ಮಾಡ್ಕೊಂಡೆ. ಹಾಂ, ಅವ್ರು ಗಳಿಸ್ಬೇಕು ನಾವೆಲ್ಲ. ಕಾಸ್ಪರ್ಲ ಮುಂಡಿಲಿ ಹಾಕೊಂಡು ಬಡಿತಾ ಇರ್ಬೇಕು. ನಿನ್ ಗಂಡಂಗೆ ಸಿಕ್ಕಾಕಳ್ಳಿ ಅಂತ ಕಾಯ್ತಾನೆ ಕಣೆ. ಮೀ ರೆಡ್ ಎಂಡ್ ಹಿಡಿಬೇಕು ಅನ್ನ. ಅವ ಅವಳೇನಂದವ ನಮ್ಮ ಅತ್ತೆ ಏನಂತಿದ್ಲು, ಬೈತಿದ್ಲಾ? ಅಯ್ಯೋ, ನಿಮ್ಮ ಅತ್ತೊಂದು ದೊಡ್ಡ ಮಡ್ಲು ಗುಡ್ಸಟ್ಟಿ ಕಣಮ್ಮಿ. ಏನು ಮೆತ್ ಮೆತ್ತು ಮೆತ್ ಮೆತ್ತಗೆ ಮಾತಾಡ್ಕೊಂಡು ಏನು ಇವನು ಸರಿ ನಮ್ಮ ಅಟ್ಟಿಯವನುವೇ, ಅಯ್ಯೋ ನಮ್ಮ ಬೀಕ್ತಿ ಸರಿ ನಮ್ಮ ಬೀಕ್ತಿ ಸರಿ ಅಂತಾನೆ. ಅವಳು ಮೆತ್ ಮೆತ್ತಗೆ ಮಾತಾಡ್ಕೊಂಡು ಹಿಂಗೆ ನನ್ನ ಮಗ ಓವರ್ ಡ್ಯೂಟಿ ನೈಟ್ ಡ್ಯೂಟಿ ಮಾಡ್ತಾವನೆ, ನಿಮ್ಮ ಮಗಳು ಬಂದಿಲ್ಲ ಅನ್ಕೊಂಡು ಕೊರ್ಗಿ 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 ಮಗ ಇಲ್ಲ ಹೆಡ್ತಿ ಇಲ್ಲ ಅಂತ ಮನೆಗೆ ಬಂದಿಲ್ಲ, ಈ ನನ್ನ ಮ ಫೋನು ಎತ್ತದಿಲ್ಲ ಅನ್ಕೊಂಡು ಹೊತ್ಕೊಂಡು ಕರ್ಕೊಂಡು ಏನು ಸೀನೆ ಕ್ರಿಯೇಟ್ ಮಾಡ್ಬಿಟ್ಲು. ಏನು ಈ ನನ್ನ ಮಗ ನನ್ನ ಗಂಡ ಅವನಲ್ಲ, ಏನು ಆಯಿತು ಸುಮ್ಮನೆ ಸಮಾಧಾನ ಮಾಡ್ಕೊಳ್ಳಿ ಅಂತ ಓವರ್ ಆ್ಯಕ್ಟಿಂಗು. ನಾನು ಅಯ್ಯೋ ನನ್ನ ಮಕ್ಳ ಕಣ್ ತಕ್ಕೋ ಅನ್ಕೊಂಡು ಸುಮ್ ಕೂತ್ಕೊಂಡು ಇನ್ನೇನು ಮಾಡೋಕ್ಕದ್ದು. ನಾನೇನಾರು ಮಾತಾಡೋಕೋದ್ರು ನನಗೆ ಅಮ್ಕಿಸ್ತಾನಲ್ಲ ಇವನು. ಸುಮ್ ಕೂತಿದ್ದಿ ಮಾತಾಡ್ಲಿ ಅಂದ್ಬಿಟ್ಟು. ಆದ್ರೆ ನಿಮ್ಮ ಅತ್ತೆ ಮಾತ್ರ ಆ, ಮಳ್ಳಿ ಮಳ್ಳಿ ಮಂಚು ಕಾಲೆಷ್ಟೊಂದು ಮೂರು ಮತ್ತೊಂದು ಅಂತಾಳೆ ಅಂತ ಮಳ್ಗುಡ್ಸಟ್ಟಿ ಮಾತ್ರ ಹೊಸಿ ಜೋರಾಗಿ ಮಾತಾಡೋರು ನಂಬಿಡ್ಬೋದು. ಇಂಥ ಮೆತ್ ಮೆತ್ಗೆ ಒಳಗೆ ಇಡೋರು ನಂಬಕ್ಕಾಗಲ್ಲಕ್ಕವ. ಒಳಗೆ ಸಿದ್ದ ಗುಳಿಗೆ ಒಳಗೆ ನುಂಗ್ದ ಅಂತ ಗಾದೆನೇ ಇಲ್ವಾ? ಮಾಡು ಅವ್ವ. ಅದು ಆ, ಗಳಿಗೆ ಸಿದ್ಧ ಒಳಗೆ ನುಂಗ್ದ ಅಂತ ಗಾದೆ ಕಣವ, ತಪ್ಪು ಹೇಳ್ತಿದೆ. ಅಯ್ಯೋ ಯಾವುದೋ ಒಂದು ಈ ಟೈಮಲ್ಲಿ ಅದೆಲ್ಲ ಬೇಕಾ? ಆ? ಆ, ಈಗ ಊಟ ಮಾಡು ನೀನು. ಅಯ್ಯೋ ಹೊಟ್ಟೆ ಹಸಿತಾದ ಕೊಡವ. ಅಯ್ಯೋ, ನಾನು ಆಗ್ಲಿಂದ ಬೇ ಇದು ಬೇರೆ ಬೇಜಾರು, ಹೊಟ್ಟೆ ಬೇರೆ ಹಸಿತ ಕೂತದೆ. ಈಗ ಹೆಂಗಪ್ಪ ಕೇಳೋದು? ಈಗ ಅಪ್ಪ ಬೇರೆ ತಂದ್ಕೊಟ್ಟನು ತಂದ್ಕೊಡಲ್ವೋ? ಈಗ ಹೆಂಗೆ ಇಲ್ಲ ನಾವೇ ಅಡುಗೆ ಮಾಡುವಂತ ತಿರ್ಗಾ ಒಡೆಯಕ್ಕೆ ಬಂದ್ರೆ ಅವನಿಗೆ ಏನಪ್ಪ ಮಾಡೋದು ಅನ್ಕೊಂಡು ಹೊಟ್ಟೆ ಬೇರೆ ಹಸಿತದೆ. ಹೊಟ್ಟೆ ಹಸಿತಕ್ಕೆ ಬೇರೆ ಇನ್ನೂ ಸಿಕ್ಕು ಕೋಪ ಬರ್ತದೆ, ಇನ್ನೂ ಅಳ ಬರ್ತದೆ ಕಣವ. ಇವನ್ಕಿಂತ ಹೆಚ್ಚಾಗಿ ಹೊಟ್ಟೆ ಹಸ್ತಿರೋದಕ್ಕೆ ಅಳ ಬತ್ತಿತ್ತು. ಕೊಡವ ಕೊಡವ, ಊಟ ಮಾಡ್ಕೊತೀನಿ. ಇವರಿಂದ ಎಲ್ಲ ಆಡ್ಕ ನಾವ್ಯಾಕ ವಾಸ್ಕ ಇರಬೇಕು? ಸುಮ್ಮನಿರವ, ಕೊಡವ. ಹ್ಞೂ ತಕ್ಕೋ. ನಾನು ಆಗ್ಲಿಂದ ಹೇಳ್ತಾ ಇದ್ರೆ ಮಂಗಿ ಹೆಂಗೆ ಕೂತಿದೆ, ಊಟ ಮಾಡ್ಕೋಬೇಕು ತಾನೇ. ನಾನು ಆಗ್ಲಿಂದ ಹೇಳ್ತಾ ಇಲ್ವಾ, ಇವ್ರಿಂದ ನಾವ್ಯಾಕೆ ಹೊಟ್ಟೆ ಹಸ್ಕ ಇರಬೇಕು? ತಕೋ ನುಂಗು. ಅವ್ವ ಚೆನ್ನಾಗದೆ ಅನ್ಸುತ್ತೆ ಕಣವ. ಅದೇನು ತಂದವನೆ ಪರಾಟ ಗೋಬಿ ಗೀಬಿ ಎಲ್ಲನೂ, ಪರಾಟ ಪನ್ನೀರು ಇದು ಗೀ ರೈಸು ಎಲ್ಲ ತಂದದೆ ಅಪ್ಪ. ಅವನೇ ಹೋಗಿ ತಂದವನೆ ಕಣವ. ನಾನು ಏನು ಕೇಳಲಿಲ್ಲ ಬುಡ್ನಿಲ್ಲ. ನೀನು ಅಳ್ತಿದ್ಯಲ್ಲ, ಬಾಯ್ ಬಡ್ಕತಿದ್ವಲ್ಲ ಇಬ್ರುವೇ, ಆಗ ನೋಡ್ಕೊಂಡು ಇನ್ನೇನು ಅಳ್ತಾ ಕೂತವ್ರೆ ಏನೇನು ತಂದಾರ ಅಂತ ಒಟ್ಕಿಟ್ಟೆ ಉರ್ಕಂದೇನೋ. ಅವನೇ ಹೋಗಿ ಒತ್ಕೊ ಬಂದವನೇ ಹೋಟ್ಲಲ್ಲಿ. ಇಲ್ಲ ಅಂದಿದ್ರೆ ಬುಡ್ಡನ ನಮ್ಮನ್ನ ಹೋಗಿ ಅಡುಗೆ ಮಾಡೋಗ್ರಿ ಅಂತ ಇಟ್ಕೊಳ್ಳೋನು ನನ್ನ ಆ, ಮಾಡ್ಬೇಕಾಗೋದು. ಸದ್ಯಕ್ಕೆ ಹೋಗಿ ಹತ್ತು ದಿವಸ ಆಯ್ತು, ಹೋಗಿ ಅವನೇ ತಗೊಬಂದವನೇ. ಹೇಳ್ತಾ ಕೂತವ್ರಲ್ಲ ಅನ್ಕೊ ಹೊಟ್ಟೆ ಉರ್ಕಂದೇನು. ಅಮ್ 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 ಅಮ್.
ಅಮ್, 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 ಅಮ್. ಊಟ ಚೆನ್ನಾಗಿತ್ತು ಅಲ್ವವ? ನೀ ತಿಂದಿಯವ? ಹ್ಞೂ ಕಣಮಿ, ನನಗೂ ಏನು ಭಾಳ ಹೊಟ್ಟೆ ಸಿಕ್ಕಿತ್ತು, ತಂದ ತಕ್ಷಣ ತಿನ್ಬಿಟ್ಟೆ ನಿಂಗೆ ತಂದದ್ದು. ಆ ಅಲ್ಲ, ನಮ್ಮವ್ವ ನನ್ನ ಮಗಳು ಹೊಟ್ಟೆ ಹಸ್ಕೊಂಡವಳೆ ಅಳ್ತಾವಳೆ ಅನ್ಕ ನನಗೆ ಫಸ್ಟ್ ತಂದವಳೆ ಅಂದರೆ ಪಾ ತಾನು ಫಸ್ಟ್ ಗಡತ್ತಾಗ ತಿಂದ್ಬಿಟ್ಟು ಆಮೇಲೆ ತಂದವಳಲ್ಲ. ಏ ಸರಿಯಾಗವಳೆ ಮಾತ್ರ. ಮಗ, ಇನ್ನು ಅಪಾರ ಟೆನ್ಷನ್ ತಗೋಬೇಡ ನೀನು, ಸತ ಆರಾಮಾಗಿ ಮನಿಕೋ ನೀನು, ಬಿ ಪಿ ಹೆಚ್ಚು ಮಾಡ್ಕೋಬೇಡ. ಹೆಂಗವ ಹೆಂಗವ ನಿದ್ದೆ ಮಾಡಿ? ನನಗಂತೂ ಆಗಲ್ಲ ಕಣವ ಮಾತ್ರ, ನಿದ್ದೆ ಕಣ್ಣಿಗೆ ನಿದ್ದೆ ಅನ್ನೋದು ಬರಲ್ಲ ಕವ ಇವತ್ತು. ನೀನು ಹೇಳದ್ಮೇಲೆ ಅವೆಲ್ಲನೂ ನೆನೆಸ್ಕಂದ್ರೆ ಮೈಯೆಲ್ಲ ಉರಿತದೆ ಕವ, ಅಡೀನ್ ಮುಡಿವರೆಗೂ ಉರಿತಾ ಕೂತದೆ ನನಗೆ. ಹಾಂ, ಎಂತೆಂಥ ಆಟ ಆಡ್ತಾ ಇದ್ದಾನವ ಅವನು. ಎಲ್ರಿಗೂ ಚಳ್ಳೆ ಹಣ್ಣು ತಿನ್ಸ್ಕೊಂಡು ನಾ ಬಂದದ್ದೇ ಬಂದದ್ದು ಅವ್ನಿಗೆ ಇದೇ ಸರಿ ಹೋಯ್ತು ಕವ. ಆಡ್ಲಿ ಬಿಡಮಿ, ಆಡ್ಲಿ, ಅವನ ಆಟನ ಹೆಂಗೆ ನಿಲ್ಲಿಸ್ಬೇಕು ಅನ್ನೋದು ನಮಗೆ ಚೆನ್ನಾಗಿ ಗೊತ್ತು. ನಾನು ಹೇಳ್ಕೊಟ್ಟಂಗೆ ನೀನು ಮಾಡು, ಸರಿ ಐತಿದೆ ನೀನು. ಈಗ ನೀನು ಟೆನ್ಷನ್ ಅಪರ ತಗೋಬೇಡ ನೀನು. ನಾವು ಆಟ ಆಡಿಸ್ತಾ ಇರೋರು, ಅವರು ಆಡ್ತಾ ಇರೋರು, ಸ್ಟಾಪ್ ಮಾಡೋರು ನಾವೇ, ಸ್ಟಾರ್ಟ್ ಮಾಡೋರು ನಾವೇ, ಸರಿಯಾ? ನೀನು ಟೆನ್ಷನ್ ತಗೋಬೇಡ, ನೀನು ಮನಿಕೋ. ನಾ ನಾನು ಇಲ್ಲೇ ಮನಿಕತ್ತೀನಿ ಕಣ. ಇಲ್ಲ ಅಂದ್ರೆ ಬಿಟ್ಟನವ ಅಲ್ಲಿ ಹೋಗೋಕೆ ಭಯ ತಗೋತದೆ ನಿಮ್ಮ ಅಪ್ಪನ ರೂಮ್ಗೆ. ಏನೋಳೆ ನಾ ಹೇಳ್ದಂಗೆ ಆಡ್ತಾ ಕೂತವನೆ. ಓ, ನಂತ ಒಂದು ಐಡಿಯಾ ಅದೇ ಕಣವ, ಅದ ಫಾಲೋ ಮಾಡಿದ್ರೆ ಮಾತ್ರ ನಾವೇ ನಿಜವಾಗ್ಲೂ ಗೆಲ್ಲದು. ರೆಡ್ ಹ್ಯಾಂಡಾಗಿ ಸಿಗಾಕಿಸ್ಬೋದು ಆ ನನ್ನ ಮಕ್ಕಳನ್ನ, ನಿಜ ಹೇಳ್ತಾವನಿ ಅವ. ಹಂಗ ಏನಮಿ ಅದು ಕವನ? ಹಾಂ, ಏಳು ಬೇಗ ಬೊವ್ವೈಚರ್ಕೆ ಕಿವಿ ಕೊಡು. ಒಡಿ ಮಗ ಒಡಿ ಮಗ ಒಡಿ ಮಗ ಒಡಿ ಮಗ ಬಿಡಬೇಡ ಅವನ್ನ, ಚಿರಪುರ ಗಲಿಸುತ್ತು ಮುಟ್ಟಕ್ ಬಂದ್ರೆ ಮಚ್ಚೆ ಎತ್ತು ಬಿಡಬೇಡ ಅವನ್ನ. ಈ ಭೂಮಿ ಮ್ಯಾಲೆ ಹುಟ್ಟಿದ ಮ್ಯಾಲೆ ಸಾವೇ ಕಣು, ಈ ಕೈಗೆ ಮಚ್ಚು ಬಂದ ಮ್ಯಾಲೆ ಬದುಕು ಕಣು. ಒಡಿ ಮಗ ಒಡಿ ಮಗ ಒಡಿ ಮಗ ಒಡಿ ಮಗ ಬಿಡಬೇಡ ಅವನ್ನ, ಚಿರಪುರ ಗಲಿಸುತ್ತು ಮುಟ್ಟಕ್ ಬಂದ್ರೆ ಮಚ್ಚೆ ಎತ್ತು ಬಿಡಬೇಡ ಅವನ್ನ. ಹೆಂಗವ ನನ್ನ ಐಡಿಯಾ? ಸೂಪರ್ ಆಗದೆ ಕಣಮಿ ಕವನ, ನಿನ್ಗೂ ತಲೆ ಅದೇ ಮಾತ್ರ. ಈ ಐಡಿಯಾ ಯೂಸ್ ಮಾಡಿದ್ರೆ ಖಂಡಿತ ಗೊತ್ತೈತೆ ಅವ್ನು ಏನು ಅಂತ. ರೆಡ್ ಹ್ಯಾಂಡಾಗಿ ಸಿಗಾಕತ್ತಾರೆ. ಹಾಂ, ಹಿಂಗೆ ಮಾಡ್ಬೇಕ ನಮಿ ಅಷ್ಟೇ ಕಣವ. ಹ್ಞೂ, ಈಗ ನೆಮ್ಮದಿಯಾಗಿ ಮನಿಕೋ, ನಾಳೆ ನಮ್ದು ಯಾವಾಗನ ಮನಿಕೋ. ಹ್ಞೂ ಸರಿ ಕಣವ. ಇನ್ನೇನ್ರಪ್ಪ, ಅವ್ವ ಮಗಳು ನಾವು ಯಾವ ಐಡಿಯಾ ಮಾಡೀವಿ ಅಂತ ನಿಮಗೆ ನೆಕ್ಸ್ಟ್ ವೀಡಿಯೋ ನೋಡಿದ್ರೆ ಗೊತ್ತಾಯ್ತೆ ಕಣಪ್ಪ. ಹಾಂ ಸರಿಯಾ? ಈ ವಿಡಿಯೋ ಇಷ್ಟ ಆಗಿದ್ರೆ please like, share and comment ಮಾಡ್ರಪ್ಪ. ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಎಷ್ಟು ಲೈಕ್ ಬರ್ತವೆ ಅಂತ ನೋಡೋದ, ಸರಿಯಾ? ಈ ವಿಡಿಯೋಗೆ ಹಂಗೆ ಯಾರ್ಯಾರು ಯಾವ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಪ್ಪ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಮ್ಗೊಂಥರ ಅದು ಪ್ರೋತ್ಸಾಹ ಥರ. ಹಾಂ ಸರಿನಾ? ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋದ ಕಣ್ರಪ್ಪ. ಹಾಂ, ಬರ್ತೀವಿ.